ಇಂದು ಎಲ್ಲ ಕಡೆ ಶಿವದೇವರ ಆರಾಧನೆ ನಡೀತಾ ಇದೆ. ಯಾಕಂದರೆ ಇವತ್ತು ಶಿವರಾತ್ರಿ, ಮಹಾಶಿವರಾತ್ರಿ ದಿನ. ಇಂದು ವರ್ಷದಲ್ಲಿ ಒಂದು ವಿಶೇಷವಾದ ದಿನ ಅಂತ ಹೇಳ್ಬೋದು. ಈ ಜಗತ್ತನ್ನೇ ಕಾಯುವಂತಹ ಶಿವದೇವರ ಆರಾಧನೆ ಅಥವಾ ಶಿವರಾತ್ರಿ ಆಚರಣೆಯನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಎಲ್ಲ ಹಬ್ಬಗಳಿಂದ ಇದು ಬಹಳ ವಿಶೇಷವಾದ ಒಂದು ರೀತಿಯ ಆಚರಣೆ ಅಂತ ಹೇಳ್ಬೋದು. ಯಾಕಂದರೆ ಹಗಲು ಹಾಗೆ ರಾತ್ರಿ ಇಡೀ ಎದ್ದು ಶಿವದೇವರ ಆರಾಧನೆಯನ್ನು ಮಾಡೋದಕ್ಕೆ ವರ್ಷದಲ್ಲಿ ಒಂದೇ ದಿನ ಸಿಗುವಂಥದ್ದು ಅದು ಮಹಾಶಿವರಾತ್ರಿ. ಇಂದು ಶಿವರಾತ್ರಿ ಬೆಳಗ್ಗೆಯಿಂದನೇ ಶುರುವಾಗಿದೆ. ಇಂದು ರಾತ್ರಿ ಕೂಡ ಉಪವಾಸ ಇದ್ದು ಜಾಗರಣೆಯನ್ನು ಮಾಡಿ ಶಿವದೇವರ ಪೂಜೆಯನ್ನು ನಾವು ಮಾಡ್ತೀವಿ. ಇಂದು ದೀಪಗಳನ್ನು ಕೂಡ ಬೆಳಗ್ತೀವಿ, ಹಾಗೆ ನೈವೇದ್ಯವನ್ನು ಕೂಡ ಮಾಡಿ ಇಡ್ತೀವಿ, ಹಾಗೆ ಜಾಗರಣೆ ಕೂಡ ಇರ್ತೀವಿ, ಉಪವಾಸ ಕೂಡ ಮಾಡಿರ್ತೀವಿ. ಹಾಗೆ ಯಾವ ಮಂತ್ರವನ್ನು ಹೇಳಿದ್ರೆ ತುಂಬ ಒಳ್ಳೆಯದು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆಸಕ್ತಿ ಇರೋರೊಮ್ಮೆ ಚೆಕ್ ಮಾಡಿ. ಹಾಗೆ ಈ ವಿಡಿಯೋದಲ್ಲಿ ನಾನು ಶಿವನಿಗೆ ದೀಪಾರಾಧನೆಯನ್ನು ಹೇಗೆ ಮಾಡಬೇಕು, ವಿಶೇಷವಾಗಿ ಇವತ್ತು ಅಂದರೆ ಮಹಾಶಿವರಾತ್ರಿಯ ದಿನ ಯಾವ ರೀತಿ ದೀಪಾರಾಧನೆಯನ್ನು ಮಾಡಬೇಕು, ಯಾವ ವಸ್ತುವನ್ನು ಬಳಸಿ ದೀಪವನ್ನು ಹಚ್ಚಬೇಕು, ಯಾವ ಎಣ್ಣೆಯನ್ನು ಉಪಯೋಗಿಸಬೇಕು, ಅದಕ್ಕೆ ಅದರಿಂದ ಏನೆಲ್ಲ ಪ್ರಯೋಜನ ಪ್ರಯೋಜನಗಳನ್ನು ನಾವು ಪಡ್ಕೊಳ್ಬೋದು ಎನ್ ಅಂತ ಎಲ್ಲ ವಿವರಗಳನ್ನು ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಹೋಗಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಈ ಒಂದು ಮಾಹಿತಿ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಏನಾದರೂ ಆಸಕ್ತಿ ಇತ್ತು ಅಂತ ಹೇಳಿದ್ರೆ ಅವರೊಂದಿಗೆ ಈ ಒಂದು ಮಾಹಿತಿನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ಈಗ ಇವತ್ತು ಶಿವದೇವರಿಗೆ ಯಾವ ರೀತಿ ದೀಪಾರಾಧನೆಯನ್ನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಇಂದು ದೀಪಾರಾಧನೆಗೆ ಬಹಳನೇ ಮಹತ್ವ ಇದೆ ಶಿವದೇವರಿಗೆ ಅಂತ ಮಹಾಶಿವರಾತ್ರಿ ದಿನ ಬೆಳಗುವಂಥದ್ದಕ್ಕೆ. ಹಾಗೆ ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡುವಂಥ ನಾವು ಸಾಮಾನ್ಯವಾಗಿ ತುಪ್ಪದ ದೀಪವನ್ನು ಹಚ್ಚೋದು ಒಂದು ವಾಡಿಕೆ ಅಲ್ವಾ. ಅದೇ ರೀತಿ ಇಂದು ನಾವು ತೆಂಗಿನಕಾಯಿಯಿಂದ ದೀಪಾರಾಧನೆಯನ್ನು ಮಾಡಬೇಕು. ಇದು ಬಹಳನೇ ವಿಶೇಷವಾಗಿ ಶಿವದೇವರಿಗೆ ಅತ್ಯಂತ ಪ್ರೀತಿಯ ದೀಪಾರಾಧನೆ ಆಗಿರುತ್ತೆ. ನಿಮ್ಮ ಕಷ್ಟಗಳೆಲ್ಲವೂ ಕೂಡ ಸುಲಭವಾಗಿ ಪರಿಹಾರ ಆಗುತ್ತೆ. ಎಷ್ಟೋ ಒಂದು ಕಷ್ಟ ಕಾರ್ಪಣ್ಯಗಳು ನಿಮ್ಮಿಂದ ದೂರ ಆಗೋದಂತೂ ಖಡಾಖಂಡಿತ. ಹಾಗೆ ಯಾವ ರೀತಿ ಈ ಒಂದು ತೆಂಗಿನಕಾಯಿ ದೀಪಾರಾಧನೆಯನ್ನು ಶಿವನಿಗೆ ಮಾಡಬೇಕಂತ ಹೇಳಿದ್ರೆ, ಮೊದಲಿಗೆ ನೀವು ಯಾವ ತೆಂಗಿನಕಾಯಿ ಯೂಸ್ ಮಾಡ್ತೀರಾ ಅಲ್ವಾ, ಅದನ್ನು ದೇವರ ಮುಂದೆ ಇಟ್ಟು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾವ ಸಮಸ್ಯೆ ಇದೆ ನಿಮಗೆ, ಯಾವ ಸಮಸ್ಯೆ ಕಾಡ್ತಾ ಇದೆ, ಯಾವ ಸಮಸ್ಯೆ ಬೇಕಿದ್ದರೂ ಆಗಿರಲಿ, ಈ ಜಗತ್ತನ್ನೇ ಕಾಯುವಂಥ ಶಿವದೇವರಿಗೆ ಅಥವಾ ಈಶ್ವರನಿಗೆ ಅಷ್ಟೊಂದು ಎಲ್ಲ ಒಂದು ಸಮಸ್ಯೆಗಳನ್ನು ಬಗೆಹರಿಸುವಂಥ ಶಕ್ತಿ ಇರೋದು ಕೇವಲ ಶಿವದೇವರಿಗೆ ಮಾತ್ರ ಹೆಚ್ಚಿನ ಪಕ್ಷದಲ್ಲಿ. ಹಾಗಾಗಿ ನಾವು ಯಾವ ಕಾಯಿಯಿಂದ ದೀಪವನ್ನು ಹಚ್ಚಬೇಕು ಅಂತ ನೋಡ್ತೀವಲ್ವ, ಆ ಕಾಯನ್ನು ಮೊದಲಿಗೆ ತೊಳೆದಿಟ್ಕೊಳ್ಬೇಕು, ಸ್ವಚ್ಛಗೊಳಿಸಬೇಕು. ಆ ನಂತರ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಚ್ಚಿ ನಮ್ಮ ಎರಡೂ ಕೈಗಳಿಂದ ದೇವ್ರ ಮುಂದೆ ಶಿವನಿಗೆ ಬೇಡ್ಕೊಳ್ತಾ ಈ ಒಂದು ಕಾಯನ್ನು ಒಡೆದು ನಾನು ನಿನಗೆ ದೀಪವನ್ನು ಹಚ್ತೀನಿ ಅಂತ ಬೇಡ್ಕೊಂಡು ನಿಮ್ಮ ಸಮಸ್ಯೆ ಏನಿರುತ್ತೆ ಸಂಕಲ್ಪವನ್ನು ತಗೊಂಡು ನೀವು ಆ ನಂತರ ಆ ಕಾಯನ್ನು ದೇವ್ರ ಮುಂದೆನೇ ಒಡಿಬೇಕಾಗತ್ತೆ. ಆದಷ್ಟು ಈಕ್ವಲ್ ಆಗಿ ಒಡ್ಕೊಳ್ಳೋದನ್ನು ನೋಡ್ಕೊಳ್ಳಿ. ಈಕ್ವಲ್ ಆಗಿ ಹೊಡೆದ್ರೆ ಚೆನ್ನಾಗಿರುತ್ತೆ. ಅಕಸ್ಮಾತ್ ನಿಮಗೆ ಒಂದೇ ಸಮ ಹೊಡೆಯೋಕ್ಕಾಗಿಲ್ಲ ಅಂದರೆ ಇನ್ನೊಂದು ಕಾಯಿ ತೊಗೊಂಡು ಬೇಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಯಾಕಂದರೆ ಒಂದು ತೀರಾ ಪುಟ್ಟದು ದೊಡ್ಡದು ಆದರೆ ಅಷ್ಟು ಸರಿ ಇರೋದಿಲ್ಲ. ಆದಷ್ಟು ಸಮ ಸಮವಾಗಾದರೂ ಬರೋ ರೀತಿಯಲ್ಲಿ ನೋಡಿಕೊಂಡು ಹುಷಾರಾಗಿ ಹೊಡಿರಿ.
ಕಾಯಿ ರೆಡಿ ಆದ ಕೂಡಲೇ ಅದರಲ್ಲಿ ಏನು ಒಂದು ತೀರ್ಥ ರೀತಿ ಬರುತ್ತೆ, ಎಳ್ನೀರು ರೀತಿ, ಅದನ್ನು ತೆಗೆದಿಟ್ಬಿಡಿ. ಆ ನಂತರ ಅದನ್ನು ಸ್ವಲ್ಪ ಒರೆಸ್ಕೊಳ್ಳಿ, ಒಳಗಡೆ ದೇವರ ಮಡಿ ಬಟ್ಟೆಯಿಂದ ಒರೆಸಿಟ್ಕೊಳ್ಳಿ. ಆ ನಂತರ ಇದಕ್ಕೆ ಈಗ ನೀವೊಂದು ಪೀಠವನ್ನು ಹಾಕಬೇಕಾಗತ್ತೆ, ಒಂದು ರಂಗೋಲಿನ ಹಾಕಬೇಕಾಗತ್ತೆ. ದೇವರ ಕೋಣೆಯಲ್ಲಿ ರಂಗೋಲಿಯನ್ನು ಹಾಕಿ ಅದಾದ ನಂತರ ಅದರ ಮೇಲೆ ನೀವು ಒಂದು ತಟ್ಟೆ, ಅಂದರೆ ದೇವರಿಗೆ ಉಪಯೋಗಿಸುವಂಥ ಒಂದು ತಟ್ಟೆಯನ್ನು ಇಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ ಹಾಗೆ ಅಕ್ಷತೆಯನ್ನು ಹಾಕಿ ಅದಾದ ಮೇಲೆ ಅದರ ಮೇಲೆ ನೀವು ಶುದ್ಧವಾದ ಅಕ್ಕಿಯನ್ನು ಹಾಕಬೇಕಾಗತ್ತೆ. ಅಕ್ಕಿಯನ್ನು ಹಾಕಿ ಅದ್ರ ಮೇಲೂ ಕೂಡ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆಗಳನ್ನು ಹಾಕಬೇಕಾಗತ್ತೆ. ಅದು ಹಾಕಿದ ನಂತರ ನೀವು ತೆಂಗಿನಕಾಯಿ ಏನು ಒಡೆದಿರ್ತೀರ ಹೋಳಲ್ವ, ಅವೆರಡನ್ನು ಇಡಬೇಕಾಗತ್ತೆ. ಇಟ್ಟು ಇದಕ್ಕೆ ನೀವು ಕೊಬ್ಬರಿ ಎಣ್ಣೆನೇ ಹಾಕಬೇಕು, ನೆನ್ಪಿಟ್ಕೊಳ್ಳಿ. ತುಪ್ಪವನ್ನು ಯಾವುದೇ ಕಾರಣಕ್ಕೂ ಬಳಸಬೇಡಿ. ಶ್ರೇಷ್ಠ ಅಂತ ಹೇಳಿದ್ರೆ ತುಪ್ಪ ಅಂತ ಹೇಳ್ತೀವಿ, ಎಣ್ಣೆ ತುಪ್ಪದಲ್ಲಿ ಯಾವುದು ಶ್ರೇಷ್ಠ ಅಂದರೆ ತುಪ್ಪ ಅಂತ ಹೇಳ್ತೀವಿ. ಆದರೆ ಈ ಒಂದು ಶಿವದೇವರಿಗೆ ದೀಪಾರಾಧನೆ ಮಾಡ್ತೀವಲ್ಲ, ತೆಂಗಿನಕಾಯಿ ದೀಪಾರಾಧನೆ, ಇದರಲ್ಲಿ ನೀವು ಕೊಬ್ಬರಿ ಎಣ್ಣೆಯೇ ಬಳಸಬೇಕು. ಆಗಲೇ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಹೋಗುವಂಥದ್ದು. ಆನಂತರ ಅದಕ್ಕೆ ಕೊಬ್ಬರಿ ಎಣ್ಣೆಯನ್ನು ತುಂಬಿಸಿ ಇಟ್ಕೊಳ್ಳಿ. ಆಮೇಲೆ ಜೋಡಿ ಬತ್ತಿಯನ್ನು ಹಾಕಬೇಕಾಗತ್ತೆ. ಒಂದು ಸೈಡ್ ಬರೋ ಹಾಗೆ ಹಾಕಿದ್ರೆ ಸಾಕಾಗುತ್ತೆ. ಜೋಡಿ ಬತ್ತಿಯನ್ನು ಹಾಕಿ ನೆನೆಸಿ ಎರಡು ತೆಂಗಿನಕಾಯಿನಲ್ಲಿ ಆ ನಂತರ ನೀವು ದೀಪವನ್ನು ಹಚ್ಚಬೇಕಾಗತ್ತೆ. ಹಚ್ಚಿದ ನಂತರ ನೀವು ತೆಂಗಿನಕಾಯಿಗೆ ಅರಿಶಿನ ಕುಂಕುಮವನ್ನು ಹಚ್ಚಬೇಕಾಗತ್ತೆ. ಹಾಗೆಯೇ ಅದು ತಟ್ಟೆಯಲ್ಲಿ ಏನಿಟ್ಟಿರ್ತೀರಲ್ಲ ಅದಕ್ಕೂ ನಿಮಗೆ ಏನು ಇಷ್ಟದ ಒಂದು ಹೂವು ಇರುತ್ತೆ ಶಿವದೇವರಿಗೆ ಏರಿಸುವಂಥದ್ದು, ಅದನ್ನು ಕೂಡ ಇಡಬೇಕಾಗತ್ತೆ. ಬಿಲ್ವ ಪತ್ರೆ ಇದ್ದರೆ ಅದಂತೂ ಬಹಳನೇ ಶ್ರೇಷ್ಠ, ಅದರಲ್ಲೂ ಇವತ್ತು ಬಹಳನೇ ಶ್ರೇಷ್ಠ. ಅದನ್ನು ಕೂಡ ಇಟ್ಟು ನೀವು ಪೂಜೆಯನ್ನು ಮಾಡಬಹುದು. ಈ ಒಂದು ದೀಪವನ್ನು ದೇವರ ಮುಂದೆ ಹಚ್ಚಿ ಇಡಿ. ನಿಮಗೆ ನಿಮ್ಮ ಕಷ್ಟವನ್ನು ಹೇಳ್ಕೊಳ್ಳಿ. ಹಾಗೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳೋ ಹೇಳಿರೋ ರೀತಿ ಓಂ ನಮಃ ಶಿವಾಯ, ಶಿವಾಯ ನಮಃ ಓಂ ಅನ್ನೋ ಒಂದು ಮಂತ್ರವನ್ನು ನಿಮಗೆ ಎಷ್ಟು ಬಾರಿ ಆಗುತ್ತೆ ಅಷ್ಟು ಬಾರಿ ಪಠನೆ ಮಾಡಿ. ನೀವು ಮಾತ್ರ ಅಲ್ಲದೆ ನಿಮ್ಮ ಮನೆ ಮಂದಿ ಎಲ್ಲ ಪಠನೆ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಹೀಗೆ ತೆಂಗಿನಕಾಯಿಯಲ್ಲಿ ದೀಪಾರಾಧನೆಯನ್ನು ಮಾಡಿ ನೀವು ನಮಸ್ಕಾರವನ್ನು ಹಾಕಿ ಸ್ತೋತ್ರವನ್ನು ಮಂತ್ರವನ್ನು ಹೇಳ್ಕೊಳ್ತಾ ಅದಾದ ನಂತರ ದೀಪವನ್ನು ಫುಲ್ಲು ಉರಿಯೋದಕ್ಕೆ ಬಿಡಿ. ನೀವು ಆರಿಸೋದಾಗಲಿ ಇನ್ನೇನಾಗಲಿ ಮಾಡಬೇಡಿ, ಅಥವಾ ಗಾಳಿಗೆ ಅದು ಅಡ್ಡ ಬಂದು ಉರಿದೇ ಇರೋ ಆ ರೀತಿ ಆಗಬಾರ್ದು. ಅದನ್ನು ಕೂಡ ನೀವು ನೋಡ್ಕೊಳ್ಳೋದು ಭಾಳ ಮುಖ್ಯ ಆಗುತ್ತೆ. ಆಮೇಲೆ ಇದನ್ನು ಯಾವಾಗ ತೆಗಿಬೋದು ಅಂತ ಒಂದು ಪ್ರಶ್ನೆ ಆದರೆ, ಇನ್ನೊಂದು ಪ್ರಶ್ನೆ ಅದರ ಅಕ್ಕಿಯನ್ನು ಏನು ಮಾಡೋದು, ತೆಂಗಿನಕಾಯಿನ ಏನು ಮಾಡೋದು ಅನ್ನೋದು ಕೆಲವರ ಪ್ರಶ್ನೆ ಇದ್ದೇ ಇರುತ್ತೆ. ಅದಕ್ಕೂ ನಾನು ಹೇಳ್ತೀನಿ. ಇನ್ನೊಂದು ಮುಖ್ಯವಾದ್ದು ಅಂತ ಹೇಳಿದ್ರೆ, ನೀವು ಇನ್ ಕೇಸ್ ಇವತ್ತು ಈ ಒಂದು ತೆಂಗಿನಕಾಯಿ ದೀಪಾರಾಧನೆ ಮಾಡೋದಕ್ಕೆ ಆಗಲಿಲ್ಲ, ನಿಮಗೆ ಹುಷಾರಿಲ್ವೋ ಅಥವಾ ನಿಮಗೆ ಏನೋ ಆರೋಗ್ಯ ಸರಿಯಿಲ್ಲ ಅಥವಾ ನೀವು ಮೈಲಿಗೆಯಲ್ಲಿರ್ತೀರಾ, ಏನೋ ಒಂದು ಸಮಸ್ಯೆಯಿಂದ ನಿಮಗೆ ದೀಪಾರಾಧನೆ ಇವತ್ತು ಮಾಡೋಕ್ಕಾಗಿಲ್ಲ ಅಂದರೆ ಇನ್ನು ನೆಕ್ಸ್ಟ್ ಯಾವತ್ತು ಮಾಡ್ಬೋದು ಅಂದರೆ ಬರುವ ಸೋಮವಾರ ನೀವು ಈ ಒಂದು ರೀತಿಯ ದೀಪಾರಾಧನೆಯನ್ನು ಶಿವದೇವರಿಗೆ ಅರ್ಪಿಸಬೇಕಾಗುತ್ತೆ. ಆ ದಿನ ಕೂಡ ಬಹಳನೇ ಶ್ರೇಷ್ಠ. ಸೋಮವಾರ ಅಂತ ಹೇಳಿದ್ರೆ ಶಿವದೇವರಿಗೆ ಒಂದು ಮೀಸಲಾಗಿಡುವಂತಹ ದಿನ, ಆತನನ್ನು ನೆನೆಯುವಂಥ ದಿನ, ಆತನನ್ನು ಪೂಜಿಸುವಂಥ ದಿನ. ಶಿವದೇವರಿಗೆ ಸೋಮವಾರ ಬಹಳ ವಿಶೇಷವಾದ ದಿನ ಆಗಿರುತ್ತೆ. ಹಾಗಾಗಿ ನೀವು ಇಂದು ಮಾಡೋಕ್ಕಾಗದೇ ಇದ್ದವರು ಆ ಒಂದು ಬರುವ ಸೋಮವಾರದ ದಿನ ಮಾಡಬಹುದು, ಏನೂ ತೊಂದರೆ ಇಲ್ಲ. ಇನ್ನು ಇಷ್ಟೆಲ್ಲ ಆದ ನಂತರ ನೀವು ನಾನು ಹೇಳಿದಂಗೆ ನೀವು ಅಕ್ಕಿ ಮತ್ತು ತೆಂಗಿನಕಾಯಿನ ಏನು ಮಾಡಬೇಕಂತ ಹೇಳಿದ್ರೆ, ಆ ಒಂದು ತೆಂಗಿನಕಾಯಿ ಹಾಗೆ ಅಕ್ಕಿನ ಬೆಲ್ಲದ ಜೊತೆ ಸೇರಿಸಿ ನೀವು ಯಾವುದಾದ್ರೂ ದನಕರುಗಳಿಗೆ, ಹಸುಗಳಿಗೆ ತಿನ್ನೋದಕ್ಕೆ ಕೊಡಿ. ತುಂಬಾ ಶ್ರೇಷ್ಠ. ನಿಮಗೆ ಅದು ಎಷ್ಟು ಖುಷಿಯಿಂದ ತಿನ್ನತ್ತೆ ಅಷ್ಟು ನಿಮಗೆ ಜೀವನದಲ್ಲಿ ಒಳ್ಳೆಯದಾಗ್ತಾ ಹೋಗುತ್ತೆ, ಏಳಿಗೆ ಆಗ್ತಾ ಹೋಗುತ್ತೆ. ಹಾಗೆ ನೀವು ಯಾವ ಸಂಕಲ್ಪ ಮಾಡ್ಕೊಂಡಿರ್ತೀರಲ್ವ, ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಮನೆಯವರ ಒಂದು ದುಡ್ಡಿನ ವಿಷಯದ ಬಗ್ಗೆ ಆಗಿರ್ಬೋದು, ಅಥವಾ ಆರೋಗ್ಯದ ವಿಷಯ ಆಗಿರ್ಬೋದು, ಅಥವಾ ಮಾನಸಿಕ ನೆಮ್ಮದಿಗೋಸ್ಕರ ನೀವು ದೀಪಾರಾಧನೆ ಮಾಡಿರ್ಬೋದು. ಯಾವ ಸಂಕಲ್ಪ ಮಾಡ್ಕೊಂಡಿರ್ತೀರಲ್ವ ಅದೆಲ್ಲವೂ ಖಂಡಿತ ಈಡೇರುತ್ತೆ. ನೀವು ಒಮ್ಮೆ ಇದನ್ನು ಮಾಡಿ ನೋಡಿ. ಇವತ್ತು ಆದಷ್ಟು ಇವತ್ತು ಹಚ್ಚೋದಕ್ಕೆ ಪ್ರಯತ್ನ ಪಡಿ. ನೀವು ಬೆಳಗಿನ ನಾಳೆ ಬೆಳಗಿನ ಜಾವದವರೆಗೂ ಖಂಡಿತ ಹಚ್ಬೋದು. ಹಾಗೆ ಆಗಿಲ್ಲ ಅಂತ ಹೇಳಿದ್ರೆ ಮುನ್ ಮುಂಬರುವ ಸೋಮವಾರದಲ್ಲಿ ಇದನ್ನು ಮಾಡಬಹುದು. ಇದನ್ನು ಮನೆಯ ಗೃಹಿಣಿ ಅಥವಾ ಮನೆಯ ಯಜಮಾನ ಆದವರು ಮಾಡಿದ್ರೆ ತುಂಬಾ ಒಳ್ಳೆಯದು. ಆದಷ್ಟು ಮಕ್ಕಳ ಕೈಲಿ ಈ ಒಂದು ತೆಂಗಿನಕಾಯಿ ದೀಪಾರಾಧನೆ ಮಾಡೋದು ಬೇಡ. ಅಟ್ಲೀಸ್ಟ್ ಅವರಿಗೆ ಹದಿನೆಂಟು ವರ್ಷ ದಾಟಿತ್ತು ಅಂತ ಹೇಳಿದ್ರೆ ಅವ್ರ ಕೈಲಿ ಮಾಡಿಸೋದಕ್ಕೆ ತೊಂದರೆ ಇಲ್ಲ. ಅದ್ರ ಒಳಗಿನ ಮಕ್ಕಳ ಕೈನಲ್ಲಿ ಈ ಒಂದು ದೀಪಾರಾಧನೆ ಮಾಡೋದು ಬೇಡ. ನೀವು ದೀಪವೆಲ್ಲ ಹಚ್ಚಿ ಸಂಕಲ್ಪವೆಲ್ಲ ಮಾಡ್ಕೊಂಡ ನಂತರ ಬೇಕಿದ್ರೆ ಅದಕ್ಕೆ ನಮಸ್ಕಾರವನ್ನು ಮಾಡ್ಕೊಳ್ಳಿ. ಈಗ ಗೊತ್ತಾಯ್ತಲ್ಲ ತೆಂಗಿನಕಾಯಿ ದೀಪಾರಾಧನೆ ಹೇಗೆ ಶಿವದೇವರಿಗೆ ನಾವು ಅರ್ಪಣೆ ಮಾಡಬೇಕಂತ. ಎಲ್ಲರೂ ಕೂಡ ತಪ್ಪದೆ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.